ಬುದ್ಧಿ ಸೊಪ್ಪು.
ಕ್ಯಾಮ್ರಾ ಉಲ್ಟಾ ಬರ್ಲಿ, ಮೂಸ್ ಬರ್ಲಿ, ಅದಾರ ರಜೆ ಬರ್ತದೆ.
ಪ್ರಯಾಗ್ರಾಜ್ನಲ್ಲಿ ನಡೆಯುವಂತಹ ವಿಶ್ವ ಸಂತರ ಸಮ್ಮೇಳನಕ್ಕೆ ಆ ಸಮಿತಿಯ ಆಮಂತ್ರಣದ ಮೇರೆಗೆ ನಾವುಗಳು, ಅಂದರೆ ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಸ್ವಾಮೀಜಿಯವರು, ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬೆಳಗಾವಿಯ ಲಿಂಗಪ್ಪ ಫಿರೋಜಿಯವರು, ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ದರ್ಯಪ್ಪ ಸಾಂಗ್ಲಿ, ನಮ್ಮ ದರ್ಯಪ್ಪ ಟಕ್ಕಣ್ಣವರು, ಪ್ರಚಾರ ಸಮಿತಿಯ ಜಿಲ್ಲಾಧ್ಯಕ್ಷರಾದ ರಾವಸಾಬ್ ಪಾಟೀಲ್, ನಗರಾಧ್ಯಕ್ಷ ಶಿವಂ ತಂಬಾಕಿಯವರು, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಕೊಟ್ಟಂತಹ ವಿಶೇಷ ಪೊಲೀಸ್ ಭದ್ರತೆಯೊಂದಿಗೆ ಉತ್ತರ ಪ್ರದೇಶದ ರಾಜಧಾನಿಯಾಗಿರ್ತಕ್ಕಂತಹ ಲಕ್ನೋದಿಂದ ಈಗ ಪ್ರಯಾಗರಾಜ್ ತೆರಳುತ್ತಿದ್ದೀವಿ. ಸರ್ವರಿಗೂ ಶರಣು ಶರಣಾರ್ಥಿ.